ಹಾಕಿದಿಷ್ಟು ನಿನ್ನ ಹತ್ರ ಇರೋದು ಇಷ್ಟೇ ನಂದು ಹುಡ್ದಾರ ಅವ್ರು ಕತ್ತಿಗೆ ಹಾಕೋತಾರ.
ಎಷ್ಟಲ್ಲ ಇಷ್ಟು
ಹಲೋ ಹೂ are you ಹಾಗಾದ್ರೆ ಪಕ್ಕದ ಮನೆಯಲ್ಲಿ ಇರು ಹೋಗು.
ಪಕ್ಕದ ಮನೆಯವನು ಸರ್
ನಮ್ಮ ಟೆನ್ಷನ್ ಅಕ್ಕ ನೀ ಆ?
ಸರ್ ಪಕ್ಕದ ಮನೆಯವರು ಅಂದ್ರೆ ಎಲ್ಲ ಹಂಚ್ಕೋಬೇಕು ಸರ್
ಆ. ಹಂಚ್ಕೋಬೇಕು ಕರೆಕ್ಟ್ ಅದು ಇದ್ದಿದ್ದೆ ಇವಾಗ ಯಾಕೆ ಅದೆಲ್ಲ ಆ, ಅದು ಹಂಚ್ಕೋಬೇಕು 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 ಹೆಂಡತಿ ಹಂಚ್ಕೋಬೇಕು ಹಾ, ಲೇ!
ಕಷ್ಟ ಬಂದ್ರೆ ಸುಖ ಬಂದ್ರೆ ಮನೇಲಿ ಮಾಡಿರೋ ತಿಂಡಿನ ಇವ್ರು ಯಾರು ಅವ್ರನ್ನ
ಹಂಚೋದಿಲ್ಲ ಹುಲ್ಲು ಕೊಡ್ತೀನಿ ತಗೋ
ಏಯ್, ಏನ್ರಿ ಮಾತಾಡ್ತಿದ್ದೀರಾ ನೀವು?
ಅಲ್ಲ, ಅಯ್ಯೋ, ಈ ಟೆನ್ಷನ್ ಅಲ್ಲಿ ನೀನ್ ಯಾಕೆ ಬಂದಿದ್ದಿ ಈಗ?
ಸರ್ ನಿಮ್ ಟೆನ್ಷನ್ ಸಾಲ್ವ್ ಮಾಡ್ತೀನಿ ಸರ್.
ಓ ದೇವ್ರಿ ಯಾಕೆ
ನಿಮ್ಮ ಮನೇಲಿ ಕಳ್ತನ ಆಗಿರೋದು ನಾನು ನೋಡಿದ್ದೀನಿ.
ನೀನ್ ನೋಡಿದ್ಯಾ?
ಹ್ಮ್
ಅಂದ್ರೆ
ಅದಕ್ಕೆ ಹೇಳುದು ಓಂ ನಮ ಶಿವಾಯ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ದೇವರಿದ್ದಾರಂತ ಹೇಳೋದು ಇದಕ್ಕೆ. ನೋಡಿ, ಈಗ ಯಾರು ಕದ್ದಿದಂತ ನೀವು ನೋಡಿದ್ರಲ್ಲ ಯಾರು ಕದ್ದಿದ್ ಯಾವ ಕದ್ದಿದಂತ ಒಂದು ಹೇಳಿ ಇವಾಗಲೇ ತಗೊಂಡು ಬರುವ ಪೊಲೀಸ್ ಅವರೆಲ್ಲ ಇಲ್ಲೇ ಇದ್ದಾರೆ ಚೇರ್ ಹಾಕೊಂಡು.
ಹೌದು ಸರ್. ಚೇರ್ ಚೇರ್ ಹಾಕಿ ಸರ್
ಯಾರ್ಕದ್ರು ನೋಡಿದ್ರಿ ಅಲ್ವಾ ಏಯ್ ಕುತ್ಕೊಂಬನ್ನಿ
ಬರ್ಲಿ ಇಲ್ಲಿ ಬನ್ನಿ ಇವ್ರೆ ಮೋಸ್ಟ್ ಹ್ಯಾಂಡ್ಸಮ್
ಅಣ್ಣ ಹೇಳಣ್ಣ ಆ ಮಾವ ಮಾವ ಹೇಳು ಮಾವ ಹೇಳು
ಅಣ್ಣ ಅಂದ್ರೆ ಹೇಳಲ್ಲ ಅವತ್ ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕ್ವಾ ಕೋ ಕೋ ಕೋ.
ಕೋಳಿ ಕೊಕ್ಕೊ ಅಂತ ಕೂಗ್ಲಿ ಪರವಾಗಿಲ್ಲ. ಈಗ ಕದ್ದಿದ್ ರಾತ್ರಿ ಅಲ್ವಾ, ಬೆಳಿಗ್ಗೆ ಐದು ಗಂಟೆಗೆ ಯಾಕೆ? ಹ? ರಾತ್ರಿ ಕದ್ದಿ.
ಅವತ್ ಬೆಳಿಗ್ಗೆ ಐದು ಗಂಟೆ ಸರ್.
ಏ ಅಣ್ಣ, ಸಾರಿ ಮಾವ, ಕೋಳಿ ಕೊಕ್ಕೊಕ್ಕೋ ಅಂದೆ ಅಂತದೆ, ಆಮೇಲೆ ಹೇಳು.
ನನ್ಗೊಂದು ಪ್ರಾಬ್ಲಮ್ ಐತೆ.
ಏನು?
ನಾನೇನಾರು ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕಾದ್ರೆ ಮಧ್ಯದಲ್ಲಿ ಸ್ಟಾಪ್ ಮಾಡ್ಬಿಟ್ರೆ ಮೊದ್ಲಿಂದ ಹೇಳ್ತೀನಿ.
ಹಾ ಓ, ಈ ತರದ ರೋಗ ಬೇರೆ ಇದೆಯಾ?
ಅಣ್ಣ ಯಾರೂ ಮಾತಾಡಬೇಡಿ.
ಆಗ್ಲಿ ನೋಡಿ ಯಾರು ಡಿಸ್ಟರ್ಬ್ ಮಾಡಲ್ಲ, ಡಿಸ್ಟರ್ಬ್ ಮಾಡಬೇಡಿ ಪ್ಲೀಸ್.
ಅವತ್ ಬೆಳಗ್ಗೆ ಐದು ಗಂಟೆ ಸರ್ ಕೋಳಿ ಕ್ವಾ ಕೋ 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 ಅಂತ ಕೂಗ್ತು ನಾನು.